ಹಾಗಲ್ಲ, ನಾವಿಬ್ರು ಮನೆಯಲ್ಲಿರುವಂತ ಸಂದರ್ಭ ಎಲ್ಲಿಯಾದ್ರೂ ಸಾಲ ಕೇಳುವುದಕ್ಕೆ ಅವ್ರು ಬಂದ್ರೆ ನಾನು ಉತ್ತರ ಕೊಡ್ತೇನೆ.
ಹಾ, ಸಾಲ ಕೊಟ್ಟವರು ಬಂದ್ರೆ ನಾನು ಮನೆಯಿಂದ ಹೊರಗೆ ಬರುವುದಿಲ್ಲ, ನಾ ಮನೆ ಒಳಗೆ ಇರ್ತೇ, ಮುಖ ತೋರಿಸುವುದಿಲ್ಲ.
ಬರಬಾರ್ದು. ಹ್ಮ್
ಬಾಗಿಲಲ್ಲಿ ನಿಂತು ಉತ್ತರ ಕೊಡ್ತೀಯಾ?
ನಾನು ಉತ್ತರ ಕೊಡ್ತೇನೆ.
ನೋಡು, ಏನು ಉತ್ತರ ಕೊಡ್ತೀಯ ಹೇಳಿ ನೋಡುವ.
ಓ ಯಜಮಾನ್ರೆ,
ಥೂ ನಿನ್ನ, ನನಗೂ ಯಜಮಾನ ಹೇಳೋದು, ಅವ್ರಿಗೂ ಯಜಮಾನ ಹೇಳೋದಾ?
ಆಹಾ ಬೇರೆ ಹೇಳು.
ಬೇರೆ ಹೇಳು.
ಓ ಸಾವುಕಾರ್ರೆ, ನಮ್ಮ ಯಜಮಾನ್ರು ಮನೆ ಬಿಟ್ಟು ಮೂರು ದಿವಸ ಆಯ್ತು, ಇನ್ನೂ ಆರು ದಿವಸ ಬರುವುದಿಲ್ಲ, ಹಾಗಾಗಿ ಸಾಲ ಕೊಡುವುದಕ್ಕಾಗುವುದಿಲ್ಲ ಅಂತ ಹೇಳಿದಾಗ ಅವ್ರು ಹಿಂತಿರುಗಿ ಹೋಗ್ತಾರೆ.
ಸಾಹುಕಾರ್ರೆ, ಮೂರು ದಿವಸ ಆಯ್ತು ಬರುವುದಿಲ್ಲ. ಹಾ, ಅಲ್ಲ ನಾವು ಹೆಡ್ಡಲ್ಲ.
ಹ್ಮ್ ಹ?
ಮೂರು ದಿವಸ ಆಯ್ತು ಬರ್ಲಿಲ್ಲ, ಇನ್ನು ಆರು ದಿವಸ ಬರುವುದೂ ಇಲ್ಲ.
ಹ್ಮ್ ಹ್ಮ್
ಹೌದಾ ಸುಳ್ಳ ನೋಡುವಂತ ಒಳಗೆ ಬಂದ್ರೆ ನಿನ್ನ ಕರ್ಮ.
ಒಳಗ್ ಬಂದ್ರೆ ನೀವು ಇರ್ತೀರಲ್ಲ.
ನಾವು ಒಳಗಡೆ ಇದ್ರೆ ನಾ ಮುಖ ತೋರಿಸ್ಲಿಕ್ಕೆ ಉಂಟ ಅವನಿಗೆ?
ಹ್ಮ್
ಅವ ಬಂದ ತಕ್ಷಣ ಎಲ್ಲ ಮಂಚ ಉಂಟು ಅಂತ ಅಡುಗೆ ಹೀಗೆ ಕೂತ್ಕೊಳ್ಬೇಕು. ಅವೇನು ವಿಚಾರ ಮಾಡ್ತಾನೆ?
ಹ್ಮ್
ಯಜಮಾನ ಮನೆ ಬಿಟ್ಟು ಹೋಗಿ ಮೂರು ದಿವಸ ಆಯ್ತು, ಇನ್ನು ಒಂದು ವಾರ ಬರುವುದಿಲ್ಲ, ಕೊಟ್ಟ ಸಾಲ ಹಿಂತಿರುಗಿ ಬರುವುದೂ ಅಲ್ಲ, ಈ ಲೆಕ್ಕದಲ್ಲಾದ್ರೂ ಬರ್ಲಿ ಅಂತೇಳಿ ಅವ ನಿನ್ನ ಹತ್ರ ಬಂದ್ರ
ಹ ಹ್ಮ್ ಹ ಬಂದ್ರ
ನಾ ಮಂಚಡಿ ಕೂತ್ಕೊಂಡು ನೋಡ್ತಿರುದ.
ಚಂದ ಹೇಳುದು ನೀವು.
ನೀವೊಂದು ತಿಳ್ಕೊ, ನನ್ನ ಜೀವನದಲ್ಲಿ ನನಗೆ ಎಷ್ಟೇ ಕಷ್ಟ ಬರಲಿ, ಹೆಂಡತಿಯನ್ನು ಮುಂದಿಟ್ಟು ವ್ಯವಹಾರ ಮಾಡುವ ಗಂಡು ಮಗ ನಾನಲ್ಲ.
ಹ್ಮ್ ಹಾ ನನಗೆ ಆಗ್ಲೇ ಗೊತ್ತುಂಟು, ಹಾಗಾಗಿ ನಾನು ನಿಮ್ಮನ್ನು ಪ್ರೀತಿ ಮಾಡಿದ್ದೇನೆ.
ಹ್ಮ್, ಹೌದಾ?
ಎಲ್ಲವಾರು ದಿನ ಅಪ್ಪನ ಮನೆಗೆ ಮುಚ್ಚ. ನರಿ ಬುದ್ಧಿ ಅವನೇ, ಕಾಗೆ ಕಣ್ಣಿನವನೇ, ಬೆಕ್ಕಿನ ಹೆಜ್ಜೆಯವನೇ, ಕುಂಬಳಕಾಯಿ ಮುಖದವನೇ.
ಬೆಕ್ಕಿನ ಹೆಜ್ಜೆ, ನರಿ ಬುದ್ಧಿ, ಕಾಗೆ ಕಣ್ಣು, ಅದು ಗೊತ್ತಾಗುದು ಯಾರಿಗೆ ಹೇಳಿ?
ಹಾ, ಯಾರಿಗೆ?
ಕಳ್ಳರು ಗುಟ್ಟು ಕಳ್ಳರಿಗೆ ಗೊತ್ತಾಗುದು.
ನಿನ್ನ ಮುಖದ ಮೇಲೆ ಹಾಕ್ವೆ. ನನ್ನ ಮಗಳ ಬೇಕಿತ್ತ ನಿನಗೆ? ಅಧಿಕ ಪ್ರಸಂಗಿ.
ನೀವು ಅವಳನ್ನ ಯಾಕೆ ಹುಡ್ಸಿದ್ರಿ ನೀವು?
ಆ ನಿನ್ನ ಕೇಳಬೇಕು ಅಂತಿಲ್ಲ, ಅದನ್ನು
ಬೇಗ ಕೇಳ್ರೆ.
ಕೊಡ್ಲಿಕ್ಕಿಲ್ಲ ನಿನ್ನ.
ಹಾ,
ಹಾ ಏನೇ?
ಅಪ್ಪ,
ಭೂತ ಕಾಲು ನೋಡ್ಕೊಂತ ಕಾಲು ಇಲ್ಲ ಇಲ್ಲ, ಕಾಲು ಸರಿ ಉಂಟು, ಹಿಂದೆ ಮುಂದಿಲ್ಲ. ಭೂತ ಕಾಲು ಹಿಂದೆ ಮುಂದೆ.
ಹತ್ರ ಹೋಗು, ಹತ್ರ ಹೋಗು.
ನೀನ
ನೀವ ಒಳ್ಳೆ ಕಳ್ಳೆ ನರಿ ಬಂದಾಗ ಉಂಟು.
ಹಾ ಕಳ್ಳ ದೊರಿ ಬಂದ ಮುಂದೆ ಯಾಕೆ ಇಲ್ಲೊಂದು ಗಿರ್ರಾಜ ಕೋಳಿ ಹೆಂಟೆ ಹೋಗ್ತಾ ಉಂಟು, ಹಾಗಾಗಿ ಬಂದೆ.
ಯಾಕೆ ಹೇಳಿ ಹೇಳಿ, ಹೋಗು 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 ನಿಮ್ಮ ಮನೆಗೆ.
ಎಲ್ಲಿಗೆ ಹೋಗುದು? ನಮ್ಮನೆ ವಿಳಾಸ ನಿಂಗೆ ಗೊತ್ತುಂಟಾ?
ನನಗೆ ಗೊತ್ತಿಲ್ಲ, ನಿಮಗೆ ಗೊತ್ತುಂಟು.
ನಂಗೆ ಮರ್ತೋಗಿದೆ.
ನಿಮ್ಮ ಮನೆ ವಿಳಾಸ?
ಮರ್ತು ಹೋಗುದು ಹೇಗೆ? ಕೆಲವು ವರ್ಷ ಆಯ್ತು ಬಿಟ್ಟು ಬಂದು ಮರ್ತು ಹೋಗಿದ್ದೇವೆ ಅಂತ ಆಯ್ತದೆ ನೋಡೋ.
ನಾನು ನಿಮ್ಮ ಮನೆಗೆ. ಹ್ಮ್
ಹಾಗೆ ಹೇಳಲಿಕ್ಕಿಲ್ಲ, ನಾನು ಊರಿಗೆ ಬರುವುದಿಲ್ಲ, ಊರಿಗೆ ಹೋಗುವಾಗಿಲ್ಲ.
ಹಾ, ಯಾಕೆ?
ಊರಿಗೆ ಹೋದ್ರೆ ಉಪದ್ರ ಸ್ವಲ್ಪ ಅಲ್ಲ, ನನ್ನ ಕಾಯ್ತಾ ಇದ್ದಾರೆ, ಹುಡುಕ್ತಾ ಇದ್ದಾರೆ ಈಗ.
ಯಾರು?
ಅಂದ್ರೆ ನಾ ಹೋದ್ರೆ ಸಾಕು ಕೊಡು ಕೊಡು ಅಂತ ಕೇಳುದು ಮರೈತಿ.
ಏನನ್ನ?
ಅಂದ್ರೆ ನಾ ಮೊದಲ ಬಹಳ ಕೊಟ್ಟಿದ್ದೆ ಎಲ್ಲರಿಗೂ, ಈಗ ಮತ್ತೂ ಕೊಡು ಕೊಡು ಹೇಳ್ತಾರೆ.
ಹಾ, ಕೊಟ್ರಾಯ್ತು.
ನಿನ್ನ ಕರ್ಮನಿಂದ ಕಾಯುವುದು ಯಾರ?
ಏನು ಯಾರು?
ಅಭಿಮಾನಿಗಳು.
ಅಭಿಮಾನಿಗಳು. ನಾನು ನೋಡ್ತೇನೆ, ನಾನು ನೋಡ್ತೇನೆ.
ನೀ ನೋಡುದ
ಅಭಿಮಾನಿಗಳು, ನಿಮ್ಮ ಅಭಿಮಾನಿಗಳು. ಅಯ್ಯೋ.
ಯಾರು? ನನಗ ಸುಮ್ಮನೆ ನನಗೆ ಅಭಿಮಾನಿಗಳು ಯಾರಿದ್ರು ಬೇಕಲ್ಲ, ಯಾರ್ಯಾರು ಇಲ್ಲ ಅಭಿಮಾನಿಗಳು, ಸುಮ್ಮನೆ ಅದು
ಹ್ಮ್ ಆ? ಸುಳ್ಳು ಹೇಳ್ಬೇಡಿ. ಹ? ಮತ್ತೆ ಅಭಿಮಾನಿಗಳು ಕಾಯ್ತಾ ಇದ್ದೆ,
ಎಲ್ಲ ಸಾಲ ಕೊಟ್ಟವರು
ಸಾಲ ಕೊಟ್ಟವರು.
ನನ್ನ ಹುಡುಕ್ತಾ ಇದ್ದಾರೆ ಈಗ.
ಅದಕ್ಕಾಗಿ
ಮೊನ್ನೆ ಊರ ಕಡೆ ಹೋಗುವಾಗಿಲ್ಲ, ನಾ ಅದಕ್ಕೆ ಊರು ಬಿಟ್ಟು ಇಲ್ಲಿ ಬಂದಿದ್ದೇನೆ, ಮತ್ತೆ ಮನೆ ಹೋಗುದಂತ ಉಪದ್ರ ಕೊಡ್ತಿರು ಅಂತ ಬಂದು ಕೇಳ್ತಿರು ಅಂತ.
ಊರಿಗೆ ಊರಿಗೆ ಹೋದ್ರೆ ಅದು ತಲೆ ಬಿಸಿ ನಿಮಗೆ. ತಲೆ ಬಿಸಿ, ಹಾ, ತಲೆ ಬಿಸಿ ಮಾಡುವುದೇ ಬೇಡ, ಪರಿಹಾರಕ್ಕೆ ನಾನಿದ್ದೇನೆ.
ಆ ನಮ್ಮ ಹತ್ರ ಕೊಡ್ಲಿಕ್ಕೆ ಅಂತ ಕರ್ಮವೂ ಇಲ್ಲ, ಅವ್ರು ಬಂದು ಕೇಳ್ರಿ ಅಂತ ಕೊಡುದು ನಾನು. ಹಾ, ಹೇಗೆ ನಿನ್ನೆ ಕೊಡುದು ಅವರಿಗೆ?
ಅಲ್ಲಪ್ಪ, ಹಾಗಲ್ಲ, ನಾವಿಬ್ರು ಮನೆಯಲ್ಲಿರುವಂಥ ಸಂದರ್ಭ, ಎಲ್ಲಿಯಾದ್ರೂ ಸಾಲ ಕೇಳುವುದಕ್ಕೆ ಅವ್ರು ಬಂದ್ರೆ ನಾನು ಉತ್ತರ ಕೊಡ್ತೇನೆ.
ಮತ್ತೆ ಹಾಂ ಹಾ ಸಾಲ ಕೊಟ್ಟವ್ರು ಬಂದ್ರೆ ನಾನು ಮನೆಯಿಂದ ಹೊರಗೆ ಬರುವುದಿಲ್ಲ, ನಾ ಮನೆ ಒಳಗೆ ಇರ್ತೇ, ಮುಖ ತೋರಿಸುವುದಿಲ್ಲ.
ಬರಬಾರ್ದು. ಹ್ಮ್
ಬಾಗಿಲಲ್ಲಿ ನೀವು ಉತ್ತರ ಕೊಡ್ತೀಯಾ?
ನಾನು ಉತ್ತರ ಕೊಡ್ತೇನೆ.
ನೋಡು ಏನು ಉತ್ತರ ಕೊಡ್ತೀಯ ಹೇಳಿ ನೋಡುವ.
ಓ ಯಜಮಾನ್ರೆ,
ಥೂ ನಿನ್ನ, ನನಗೂ ಯಜಮಾನ ಹೇಳೋದು, ಅವ್ರಿಗೂ ಯಜಮಾನ ಹೇಳೋದಾ?
ಆಹಾ ಬೇರೆ ಹೇಳು.
ಬೇರೆ ಹೇಳು.
ಓ ಸಾಹುಕಾರ್ರೆ, ನಮ್ಮ ಯಜಮಾನ್ರ ಮನೆ ಬಿಟ್ಟು ಮೂರು ದಿವಸ ಆಯ್ತು, ಇನ್ನೂ ಆರು ದಿವಸ ಬರುವುದಿಲ್ಲ, ಹಾಗಾಗಿ ಸಾಲ ಕೊಡುವುದಕ್ಕಾಗುವುದಿಲ್ಲ ಅಂತ ಹೇಳಿದಾಗ ಅವ್ರು ಹಿಂತಿರುಗಿ ಹೋಗ್ತಾರೆ.
ಸಾಹುಕಾರ್ರೆ ಮೂರು ದಿವಸ ಆಯಿತು ಬರುವುದಿಲ್ಲ. ಹಾ ಅಲ್ಲ, ನಾವು ಹೆಡ್ಡಲ್ಲ.
ಹ್ಮ್ ಹ?
ಮೂರು ದಿವಸ ಆಯ್ತು ಬರಲಿಲ್ಲ, ಇನ್ನು ಆರು ದಿವಸ ಬರುವುದೂ ಇಲ್ಲ.
ಹ್ಮ್ ಹ್ಮ್
ಹೌದಾ ಸುಳ್ಳ ನೋಡುವಂತ ಒಳಗೆ ಬಂದ್ರೆ ನಿನ್ನ ಕರ್ಮ.
ಒಳಗ್ ಬಂದ್ರೆ ನೀವು ಇರ್ತೀರಲ್ಲ.
ನಾ ಒಳಗಡೆ ಇದ್ರೆ ನಾ ಮುಖ ತೋರಿಸ್ಲಿಕ್ಕೆ ಉಂಟ ಅವನಿಗೆ?
ಹ್ಮ್
ಅವ ಬಂದ ತಕ್ಷಣ ಎಲ್ಲ ಮಂಚ ಉಂಟು ಅಂತ ಅಡುಗೆ ಹೀಗೆ ಕೂತ್ಕೊಳ್ಬೇಕು. ಅವೇನು ವಿಚಾರ ಮಾಡ್ತಾನೆ?
ಹ್ಮ್
ಯಜಮಾನ ಮನೆ ಬಿಟ್ಟು ಹೋಗಿ ಮೂರು ದಿವಸ ಆಯ್ತು, ಇನ್ನು ಒಂದು ವಾರ ಬರುವುದಿಲ್ಲ, ಕೊಟ್ಟ ಸಾಲ ಹಿಂತಿರುಗಿ ಬರುವುದೂ ಅಲ್ಲ, ಈ ಲೆಕ್ಕದಲ್ಲಾದ್ರೂ ಬರ್ಲಿ ಅಂತೇಳಿ ಅವ ನಿನ್ನ ಹತ್ರ ಬಂದ್ರ
ಹಾ ಹ್ಮ್ ಹಾ ಬಂದ್ರ
ನಾ ಮಂಚಡಿ ಕೂತ್ಕೊಂಡು ನೋಡ್ತಿರುವುದ?
ಚಂದ ಹೇಳುದು ನೀವು.
ನೀವೊಂದು ತಿಳ್ಕೊ, ನನ್ನ ಜೀವನದಲ್ಲಿ ನನಗೆ ಎಷ್ಟೇ ಕಷ್ಟ ಬರಲಿ, ಹೆಂಡತಿಯನ್ನು ಮುಂದಿಟ್ಟು ವ್ಯವಹಾರ ಮಾಡುವ ಗಂಡು ಮಗ ನಾನಲ್ಲ.
ಹ್ಮ್ ಹಾ ನನಗೆ ಆಗ್ಲೇ ಗೊತ್ತುಂಟು, ಹಾಗಾಗಿ ನಾನು ನಿಮ್ಮನ್ನು ಪ್ರೀತಿ ಮಾಡಿದ್ದೇನೆ.
ಹ್ಮ್ ಹೌದಾ?
ತಲೆ ಬಿಸಿ ಮಾಡಬೇಡಿ.
ಹ್ಮ್ ಎಂತ ಯಾರ್ದದು?
ಗಂಟು ನೋಡಿ, ಗಂಟು, ಅಜ್ಜಿ ಗಂಟು.
ನನ್ನ ಬೇರೆ ಕೆಲಸ ಇಲ್ಲ.
ಹ್ಮ್ ಇದ್ರಲ್ಲಿ ಬೆಳ್ಳಿ ಬಂಗಾರ ಎಲ್ಲ
ಅಜ್ಜಿ ಗಂಟಲು ಎಂತ ಉಂಟದ್ದು? ಸುಮ್ಮನೆ ಅತ್ಲಾಗೆ ಎಂತ ಬೆಳ್ಳಿ ಬಂಗಾರ. ನನಗೂ ಬಹಳ ದಿವಸದ ಅನುಮಾನ ಇತ್ತು, ಈ ಅಜ್ಜಿ ಮಲಗುವ ಗಂಟು ಬಿಡುವುದೇ ಇಲ್ಲ, ತಲೆ ಹತ್ರ ಇಟ್ಕೊಂಡು ಮಲಗುತ್ತಲ್ಲ ಅಜ್ಜಿ, ಯಾಕಿದು ಏನೋ ಇರ್ಬೋದು ಅಂತ ಲೆಕ್ಕ ಹಾಕಿ ಒಂದ್ ದಿವಸ ಅಜ್ಜಿ ನಿದ್ದೆ ಬಂದ ಮೇಲೆ ಗಂಟು ಬಿಡಿಸಿ ನೋಡಿದೆ, ಸಿಕ್ತು.
ಹ್ಮ್ ಹ? ಹ್ಮ್ ಹ ಏನು ಏನು?
ಮೂರು ಹೊಗೆ ಸೊಪ್ಪು, ನಾಲ್ಕು ಅಡಕೆ, ಐದು ಎಲೆ, ಇಷ್ಟಿಷ್ಟುದ್ದೆ.
ಹೌದಾ? ಇದು ನಮ್ಮ ಅಜ್ಜಿ ಗಂಟಲ್ಲಿ ಎಲ್ಲ ಬೆಳ್ಳಿ ಬಂಗಾರ ಎಲ್ಲ ಉಂಟು.
ಆ ಇದು ಹೌದಾ?
ಹೌದೌದು, ಆ ಗಂಟಲ್ಲ ಇದು.
ಆ ಗಂಟಲ್ವಾಗಿದ್ರೆ ಏ ದೇವರೇ ಮರೈತಿ ಬಂಗಾರ ಬಳ್ಳಿ ಉಂಟು ಅಂತ ಆದ್ರೆ ಈ ರಾತ್ರಿ ಜಾಗ ಬಿಡುವ, ಇವರ ಸಹವಾಸವೇ ಬೇಡ ನಮಗೆ, ನಾವು ಊರು ಬಿಟ್ಟು ಹೋಗುವ.
ಹೇ, ಓಡ್ ಹೋಗು ಹೋಗು.
ಪಾಪಿ ಮಗನೇ, ನಿನ್ನ ಮೇಲೆ ಯಾವತ್ತೋ ಒಂದು ಕಣ್ಣಿಟ್ಟಿದ್ದೆ ನಾನು. ಎಲ್ಲವಾಡುದು ನಾ ಅಪ್ಪನ ಮನೆಗೆ.
ಮ್ಯಾವ್.
ಮುಚ್ಚ. ನರಿ ಬುದ್ಧಿ ಅವನೇ, ಕಾಗೆ ಕಣ್ಣಿನವನೇ, ಬೆಕ್ಕಿನ ಹೆಜ್ಜೆಯವನೇ, ಕುಂಬಳಕಾಯಿ ಮುಖದವನೇ.
ಹ್ಮ್. ಬೆಕ್ಕಿನ ಹೆಜ್ಜೆ, ನರಿ ಬುದ್ಧಿ, ಕಾಗೆ ಕಣ್ಣು, ಅದು ಗೊತ್ತಾಗುದು ಯಾರಿಗೆ ಹೇಳಿ?
ಹಾ, ಯಾರಿಗೆ ನಿನ್ನ ಮುಖದ ಮೇಲೆ ಹಾಕ್ವೆ.
ಕಳ್ಳರು ಗುಟ್ಟು ಕಳ್ಳರಿಗೆ ಗೊತ್ತಾಗುದು.
ನನ್ನ ಮಗಳ ಬೇಕಿತ್ತು ನಿನಗೆ? ಅಧಿಕ ಪ್ರಸಂಗಿ.
ನೀವು ಅವಳನ್ನ ಯಾಕೆ ಹುಡ್ಸಿದ್ರಿ ನೀವು?
ಆ ನಿನ್ನ ಕೇಳಬೇಕು ಅಂತಿಲ್ಲ,
ಕಳ್ಳರ ಮೇಲೆ ಬೇಗ ಕೇಳಿದ್ರೆ.
ಕೊಡ್ಲಿಕ್ಕಿಲ್ಲ ನೀನು.
ಹಾ,
ಹಾ, ಏನೇ?
ಅಪ್ಪ, ನಾನ್ ಸ್ವಲ್ಪ ಹೇಳ್ತೀನಿ, ಮರ್ಯಾದೆ ಸತ್ತವಳೆ.
ಹಾ ಹಾ, ಹೇಳು, ಸರಿಯಾಗಿ ಹೇಳು.
ಥೂ, ನಿನ್ನ ಮುಖ. ಆವತ್ತು ನನ್ನನ್ನು ನೋಡಿ ಏನ್ ಹೇಳಿದೆ? ಹಾಗ್ ಮಾಡಿದ್ರೆ ಹೀಗಾಗ್ತಿತ್ತು, ಹೀಗ್ ಮಾಡಿದ್ರೆ ಹಾಗಾಗ್ತಿತ್ತು, ಹಾಗೆ ಹೀಗೆ ಎಲ್ಲ ಬೊಗಳಿದೆಯಲ್ಲ.
ಹಾ,
ಇವತ್ತು ಅವನ ಜೊತೆ ಓಡಿ ಹೋಗ್ತಿದ್ದಿಲ್ಲ. ನೀನ್ ಪ್ರೀತಿ ಮಾಡು ತಪ್ಪು ಅಂತ ನಾನು ಹೇಳುದಿಲ್ಲ.
ಅಯ್ಯೋ ಇವಳು ಮಾಡಿದ್ರಲ್ಲ ಅದೇ ತಪ್ಪಲ್ಲ.
ಹಾಗೆ ನಾಚಿಕೆ ಇಲ್ಲದೆ ಹೋದವನು.
ಅಲ್ಲದೆ ಹೋದ್ರೆ ಹೋಗಿ ಹೋಗಿ ಆ ಗುಂಬಳಕಾಯಿ ಮುಖದವನ ಜೊತೆ ಓಡಿ ಹೋಗ್ತಿದ್ಯಲ್ಲ, ಬೇರೆ ಹುಡುಗರು ಸಿಗ್ಲಿಲ್ಲ ನಿನಗೆ?
ಹಾ ಅದೇ ನನ್ನ ಕುಂಬಳಕಾಯಿ ಮುಖ, ಇವಳು ಗಂಡದ ಅಪ್ಪೆ ಮಾಡಿ ಉಪ್ಪಿನಕಾಯಿ.
ಅಧಿಕ ಪ್ರಸಂಗಿ. ಎಲ್ಲಿ ಹೋದ್ದು ನಿನ್ನ
ನಮ್ಮದು ಯಾ ನಮ್ಮದು ಯಾವತ್ತು ಬಾಡು ಪ್ರಶ್ನೆ ಇಲ್ಲ, ಅಗಲ ಆಗ್ಬೋದೇ ಬಿಟ್ಟರೆ ಬಾಡು ಪ್ರಶ್ನೆ ಇಲ್ಲ. ನಿಮ್ದೆಲ್ಲ
ಮಾಡದೆ ಹೋಗು. ಎಲ್ಲೋದ್ದೆ ಅಜ್ಜಿ?
ಅಜ್ಜ ಒಳಗಿದ್ದಾಳೆ, ಒಳಗಿದ್ದಾಳೆ.
ಎಲ್ಲೋದ್ದು ಅಜ್ಜಿ?
ಕೆಲಸ ಗಂಟ ಇದು ಶೃಂಗೇರಿ ರತ್ವ ಇದೆ,
ಅಯ್ಯಪ್ಪ, ಹೌದು ಮಾರಾಯ.
ಬೆಳ್ಳಿ ತೇರ.
ಆ ದಿವಸ ದೊಡ್ಡ ದೊಡ್ಡ ಮಾತಾಡ್ತಿದ್ದೆ ನೀನು ಅಲ್ವಾ?
ಹಾ, ಎಂತ
ನನ್ನ ಮೊಮ್ಮಗಳು ಹಾಗಲ್ಲ, ನನ್ನ ಮೊಮ್ಮಗಳು ಹಾಗಲ್ಲ ಅಂತ.
ಏನಾಯ್ತು ಈಗ?
ನೋಡು ನಿನ್ನ ಮೊಮ್ಮಗಳು
ಎಲ್ಲಿರುವೆ ತಂದೆ ಬಾರೋ ಓ ಮಾರುತಿ, ಎಲ್ಲಿರುವೆ ತಂದೆ ಬಾರೋ ಓ ಮಾರುತಿ.
ಅಯ್ಯೋ, ಓಹೋ, ನಿಂಗೆ ವಿಷಯ ಗೊತ್ತಿಲ್ವೋ?
ಬಂದ್ಬಿಟ್ಟ. ಏನೋ?
ನನ್ನ ಮೊಮ್ಮಗಳು ಮಾರುತಿ ಸದ್ಭಕ್ತಳು ಅವಳು.
ಹಾ, ಓಹೋ, ಅದೇ ಮಾರುತಿ ಒಟ್ಟಿಗೆ ಓಡಿ ಹೋಗ್ತಾ ಇದ್ದಾಳೆ, ಗೊತ್ತುಂಟ ನಿನಗೆ?
ಮಾರುತಿ ಅಂದ್ರೆ ಆಯ್ತು ಅವಳಿಗೆ. ಅವಳ ಅದಕ್ಕೆ ಈಗ ತಪ್ಪು ಅಂತ ಹೇಳುವುದಾ?
ಹಾ, ಇದು ಸರಿ, ಇದು ಸರಿಯಾ ಇದು? ಹಾ, ಮತ್ತೆ
ಏನೋ ತಪ್ಪು ಮಾಡ್ಬಿಟ್ಲು ಅವಳು.
ಆ ದಿವಸ ಹಾ ಏನು
ಏನ್ ತಪ್ಪು ಇಲ್ಲ, ಅದು ಒಂದು ಮಾತಿಲ್ವೇನೋ, ಹಿರಿಯಕ್ಕನ ಚಾಳಿ ಮನೆ ಮುಂದಿಗಲ್ಲ ಅಂತ
ಕೇಳಿದ್ಯಾ?
ಅಲ್ವೇನ? ಹಾ,
ಆ ಮಗಳೇ, ಈ ಮನೆಗೆ ಹಿರಿಯಕ್ಕೆ ಯಾರು?
ಯಾರು ಇವರು? ನಮ್ಮಜ್ಜಿ.
ಹಾ, ಎಲ್ಲ ಇವಳಿಂದಲೇ ಶುರು ಹಚ್ಕೊಂಡದ್ದು.
ನಮ್ಮ ಅಜ್ಜಿ ಹೇಳ್ತ್ಲು, ನಂಗೆ ಅಕ್ಕ ಅಂತಲು, ಎಂತది ಕತೆ ಇದು? ಹಾ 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 ಹಾ
ಈಗ ಏನ್ ಮಾಡ್ಬೇಕು ಅಂತ ಹೇಳ್ತಾ ನೀನು?
ಈಗೇನ್ ಮಾಡುವುದಿಲ್ಲ, ಯಾರನ್ನು ಮೆಚ್ಚಿಕೊಂಡಿದ್ದಾಳೋ ಅವಳಿಗೆ ಕೊಟ್ಟು ಮದುವೆ ಮಾಡುವುದು ಅಲ್ವೇನಾ?
ಹಾ ಹಾ,
ಹಾ,
ಎಷ್ಟು ಬಾರಿ ಹೇಳಿದ್ದೆ ಅಮ್ಮ ನಿನಗೆ ನಾನು, ಮನೆಗೆ ಅತಿಥಿ ಯಾರೇ ಬರಲಿ ಅವರು ಜಗಲಿ ಮೇಲೆ ಮಲಗಬೇಕು, ಒಳಗೆ ಪ್ರವೇಶ ಮಾಡಬಾರ್ದು ಅಂತ ನಾನು ಹೇಳುವುದು.
ಏನು? ಹಾ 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 ಹಾ
ನೀ ಏನು ಮಾಡಿದ್ದೆ? ಏನು ಮಾಡಿದ್ದೆ? ಒಳಗೆ ಕರ್ಕೊಂಡು ಹೋಗುದು, ಚಾಪೆ ಹಾಕೊಡುವುದು, ಇಲ್ಲೇ ಮಲಗಲಿ ಇಲ್ಲೇ ಮಲಗಲಿ ಅಂತ. ಹೌದಾ?
ನಾ ಚಾಪಿ ಯಾಕೆ ಕೊಟ್ಟೆ? ಜಲ್ದಿ ಕೊಟ್ಟವ ಸತ್ತವ ಯಾರವ?
ನಿನ್ನ ನಿನ್ನ ಕರ್ಮ
ಇಲ್ಲ, ನೀನು ಚಾಪಿ ಅದು ಬೇಡ ಅಂತ ಹೊರಗೆ ತಂದು ಹಾಕ್ಬೇಕಿತ್ತು. ನಾ ಚಾಪಿ ಹಾಕೋದ ತಕ್ಷಣ ತಲೆ ಬಿಡ್ಕೋಗ್ತಾ ಮೂರು ಕಾಸು ನಾವ.
ಅನಿವಾರ್ಯ, ಏನ್ ಮಾಡುವುದು ಹೇಳು?
ಇದು ಇದು ಅನಿವಾರ್ಯ ಅಂತ ತಿಳ್ಕೊ.
ಹಾಗಿದ್ರೆ ಈಗ ಇವಳನ್ನು ಅವನಿಗೆ ಕೊಟ್ಟೆ ಮದುವೆ ಮಾಡುವುದು.
ಮದುವೆ ಮಾಡುವುದೇ.
ಎಲ್ಲ ನಿನ್ನಿಂದ ನಮ್ಮ ಮಾನ ಮರ್ಯಾದೆ ದಾರಿ ಮೇಲೆ ಬಿದ್ದು ಹೋಯ್ತು, ಎಲ್ಲ ಹಾಳಾಗೋಯ್ತು, ಹಾಳಾಗೋ.
ಆಗ ನನಗೆ ಹೇಳ್ತೇನೆ, ನೀವು ಹಾಳಾಗಿ ಹೋಗುದು ಎಂತದ್ದು? ಅಯ್ಯಪ್ಪ, ಓ
ಅಜ್ಜಿ, ನಾನೇನಾದ್ರೂ ತಪ್ಪು ಮಾಡಿದ್ನ ಅಜ್ಜಿ?
ಅಯ್ಯೋ ಮಗಳೇ, ನೀನೇನೂ ತಪ್ಪು ಮಾಡಲಿಲ್ಲ ಮಗ. ನನ್ನ ದಾರಿಯನ್ನೇ ನೀ ತುಳಿದಿದ್ದೆ ಬಿಟ್ಟರೆ ಮತ್ತೇನೂ ಇಲ್ಲ.
ಓ
ಅಂದ್ರೆ ನೀವು ಅಜ್ಜೊಟ್ಟಿ ಓಡ್ ಬಂದದ್ದೇ.
ಹಾಗಲ್ವಾ? ಯಾರನ್ನು ಬಯಸಿದ್ದಾರೋ ಅವರನ್ನ ಮದುವೆ ಆಗಿದ್ದಾಳೆ ಅಂತ.
ಮಾನಸಿಕ ವ್ಯಭಿಚಾರಿ ಆಗ್ಲಿಲ್ಲ ಅಂತ.
ಹಾ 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 ಹಾ
ಹಾಗೆ ಸರಿಯದು, ಯಾರು ಒಪ್ಪಬೇಕು ಅವ್ರು ಮದುವೆ ಆಗ್ಬೇಕು.
ಸರಿ.
ಅಜ್ಜಿ, ನಿಜವಾಗಿ ನಿಮ್ಮ ಮನಸ್ಸು ಇಷ್ಟು ಒಳ್ಳೇದಂತ ನಾನು ಲೆಕ್ಕ ಹಾಕಿಲ್ಲ.
ಓ ಹಾ
ನೀವು ಮಾತಾಡೋದಲ್ಲಿ ನೋಡಿದ್ರೆ ತೆಗೆದು ಹಾಕ್ತೆ ಮುದುಕಿ ಏನ್ ಮಾಡಿದ್ದೆ ನಾನು.
ತೋ ತೋ ತೋ
ಈಗ ಗೊತ್ತಾಯ್ತು ನೀವು ಒಳ್ಳೆ ಮನಸ್ಸಿನ ಮುದುಕಿ ಅಂತೇಳಿ.
ಹಾ
ಮದುವೆ ಆಗುವ ಆಸೆ ನನಗುಂಟು ಇಲ್ಲ ಅಂತೇಳಿ ಅಲ್ಲ, ಆದ್ರೆ ಏನ್ ಮಾಡುವ ಹೇಳಿ, ನಮ್ಮ ಸಮಸ್ಯೆ ನಿಮ್ಗೆ ಗೊತ್ತಿರ್ಲಿಕ್ಕಿಲ್ಲ.
ಸರಿ. ಏನು ಹ್ಮ್
ನಾನು ಊರು ಬಿಟ್ಟು ಬಂದದ್ದೇ ಅದಕ್ಕಾಗಿ.
ಹ್ಮ್
ಊರು ತುಂಬಾ ಸಾಲ ಮಾಡಿಕೊಂಡು ಸಮಸ್ಯೆ ಆಗಿ ಊರು ಬಿಟ್ಟು ಬಂದವ ನಾನು. ಇನ್ನು ಮದುವೆ ಆಗ್ಲಿಕ್ಕೆ ಮಾತ್ರ ಹಣ ಉಂಟಾ?
ಹಾ ಹಾ ಓ, ಅದಕ್ಕಾಗಿ ಯೋಚನೆ.
ಹಾ ಹ್ಮ್
ಮಗ, ನಿನ್ನ ಕಷ್ಟ ಏನು ಅಂತ ನನಗೆ ಮೊದಲೇ ಗೊತ್ತಾಗಿದೆಯೋ?
ಹೌದಾ?
ಹೌದಪ್ಪ, ನೀನು ಏನೂ ಯೋಚನೆ ಮಾಡಬೇಕಾದ ಅಗತ್ಯ ಇಲ್ಲ.
ಹ್ಮ್ ಹಾ
ನಾನಿಷ್ಟು ಬಂಗಾರ ಬೆಳ್ಳಿ ಇದೆಲ್ಲ ಒಟ್ಟು ಮಾಡಿಟ್ಟಿದ್ದೇನೆ. ಯಾರಿಗಾಗಿ?
ಯಾರಿಗೆ?
ಅದೆಲ್ಲ ನನ್ನ ಪ್ರೀತಿಯ ಮೊಮ್ಮಗಳಿಗಾಗೆ ಒಟ್ಟು ಮಾಡಿಟ್ಟಿದ್ದು.
ಹೌದಾ?
ಅದೆಲ್ಲ ಅವರಿಗೆ ಕೊಡ್ತೇನೆ.
ಬಂಗಾರ ಪೂರ್ತಿ ಅವಳಿಗೆಯ?
ಅವಳಿಗೆ ಬಂಗಾರ.
ಬಂಗಾರ ಪೂರ್ತಿ ಅವಳಿಗೆ ಬಂಗಾರ ಕೊಡ್ತೀನಿ ಅಂತ ಆದ್ರೆ ನಿಮ್ಮ ಮಗಳನ್ನ ಬಂಗಾರದಾಗ ನೋಡ್ಕೊಳ್ತೇನೆ ಅಂತೇಳಿ ನಿಮ್ಮ ದೊಣ್ಣೆ ಮೇಲೆ ಆಣೆ ಮಾಡ್ತೇನೆ.
ಹಾ ಹಾ
ಅದೇ ಹೋಗ್ಲಿ ಮುದುಕಿ ಹತ್ರ.
ಅಯ್ಯೋ, ಭಾರಿ ಸಂತೋಷ ಆಯ್ತು. ಏನು
ಎಲ್ಲಿ ತೊಳೆದೇನು ಮರ.
ಓ,
ಅಯ್ಯಪ್ಪ, ಅಡ್ಡಿಲ್ಲ ಮಗ.
ಸಮುದ್ರ ಸ್ನಾನ ಮಾಡ್ಬೇಕು ನಾನೀಗ.
ಹಾ,
ಸಮುದ್ರ ಸ್ನಾನ ಮಾಡ್ಬೇಕು ಅಂದೆ.
ಅಲ್ಲಿ ಉಪ್ಪು ನೀರುಂಟು, ಬಾ.
ಸ್ವಚ್ಛ ಆಗ್ತದೆ, ಒಳ್ಳೇದದು, ರೋಗ ಬರುವುದಿಲ್ಲ.
ಆಯ್ತು ಮಗ, ನಾ ಬರ್ಲ ಮಗ. ಅಯ್ಯೋ ದೇವರೇ, ಗೋವಿಂದ ಮುಕುಂದ ಮುಕುಂದ.
ಹೋಗಿ ಸಾರಿ ಹತ್ಲಾಗೆ.
ಮೆಲ್ಲ ಮೆಲ್ಲನೆ ಬಂದ, ಮೆಲ್ಲ ಮೆಲ್ಲನೆ ಬಂದು ಕುಳ್ಳಿಗೆ ಮುತ್ತ ಕೊಟ್ಟು
ಯಾರು ಇಲ್ಲ, ನಾನೇ. ಅಯ್ಯಪ್ಪ, ಗೋವಿಂದ ಮುಕುಂದ
ಬಾ ಕೊಡ್ತು ಬಾ.
ಗೋವಿಂದ ಗೋವಿಂದ ಗೋವಿಂದ.
C C C C C C C C.
ಏನ ಎಂತ ಅಜ್ಜಿ ಬಾಯಿ ಹಾಕಿದ್ದ ಅಲ್ಲ ಉಡ ಬಾಯಿ ಹಾಕಿದ್ದ?
ಅಜ್ಜಿ ಮುತ್ತು ಕೊಟ್ಲು. ಯಾಕೆ?
ನೀ ಮಾಡೋದು ನೋಡು. ಶೇ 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 ಶೇ. ಹೌದಾರೆ, ನನಗೂ ನಿರೀಕ್ಷೆ ಇಲ್ಲ.
ಹ್ಮ್ ಹಾ ಹ್ಮ್
ಅಜ್ಜಿ ಹಾಗೆ ಮುತ್ತು ಕೊಟ್ಟಿದ್ಲು ನೋಡು. ಈಗ ಅಜ್ಜಿ ಮುತ್ತು ಕೊಟ್ಟಾಗ ಮುತ್ತು ಕೊಟ್ಟಿದ್ದಾಳೆ ಅಜ್ಜಿ, ತಲೆ ಹಿಂದೆ ಬರುವುದಿಲ್ಲ.
ಹಾ ಅದು ಯಾಕೆ
ಈ ತುಟಿಯಲ್ಲಿ ತೇವಾಂಶ ಇಲ್ಲ. ತೇವಾಂಶ ಆರನೇ ತುಟಿಯಲ್ಲಿ ಮುತ್ತು ಕೊಟ್ಟರೆ ಹಾಗೆ ಆಗೋದು.
ಹಿಂದೆ ಬರುವುದಿಲ್ಲ?
ಉದಾಹರಣೆ ಹಾಕಿ ಕೇಳಿದ್ರೆ ನಾಯಿ ಒಂದು ಕೊಡಪಂದೊಳಗೆ ತಲೆ ಹಾಕಿ ಏನಾಗ್ತದೆ?
ಹ್ಮ್ ಕೊಡ್ಕೊಂಡು.
ತಲೆ ತೆಗಿಲಿಕ್ಕಾಗುದಿಲ್ಲ. ಅಜ್ಜಿ ಮುಚ್ಕೊಂಡು ಹಾಗೆ ನೋಡು, ಪ್ರಥಮ ಚುಂಬನ ದಂತಭಗ್ನ ಅಂತ ಮಾತುಂಟು.
ಹ್ಮ್ ಹೌದು.
ನಮಗೀಗ ಹಾಗಾಗ್ಲಿಲ್ಲ.
ಹ್ಮ್.
ದಂತಭಗ್ನ ಆದವಳಿಂದಲೇ ಪ್ರಥಮ ಚುಂಬನ ಆಯ್ತು. ಬಾಗುವ.
ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ತನ ತನ ತೋಂ ತಾನ ತನ ತೋಂ ತಾನ ತನ ತೋಂ ತಾನ ತನ ತೋಂ ತನ.